ಉಡುಪಿ ಜಿಲ್ಲೆಯಲ್ಲಿ ಸೋಮವಾರದಿಂದ ನವರಾತ್ರಿ ಸಂಭ್ರಮ ಶುರುವಾಗಿದೆ. ಆದಿಶಂಕರಾಚಾರ್ಯರಿಂದ ಸಂಸ್ಥಾಪಿತವಾದ ಕೊಲ್ಲೂರಿನಿಂದ ಹಿಡಿದು ಜಿಲ್ಲೆಯ ಎಲ್ಲಾ ದುರ್ಗಾ ಪರಮೇಶ್ವರಿ ಹಾಗೂ ದೇವಿ ದೇವಸ್ಥಾನಗಳಲ್ಲಿ ನವರಾತ್ರಿ ವಿಶೇಷ ಆಚರಣೆಯಾಗಿ ಚಾಲ್ತಿಯಲ್ಲಿದೆ. ಕೊಲ್ಲೂರು ನವರಾತ್ರಿ ಆಚರಣೆಗೆ ಭಾರೀ ಪ್ರಸಿದ್ಧಿ ಪಡೆದಿರುವ ಕ್ಷೇತ್ರ. kerala ಸಹಿತ ನೆರೆ ರಾಜ್ಯಗಳಿಂದ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಇಲ್ಲಿಗೆ ಬಂದು ದೇವಿ ದರ್ಶನ ಪಡೆಯುತ್ತದೆ. ಕೊಲ್ಲೂರಿನಲ್ಲಿ ವಿದ್ಯಾರಂಭ ಮಾಡಿದ್ರೆ ಮಕ್ಕಳು ವಿದ್ಯೆಯಲ್ಲಿ ಪಾರಂಗತರಾಗುತ್ತಾರೆ ಎಂಬ ನಂಬಿಕೆ ಇರೋದ್ರಿಂದ ನವರಾತ್ರಿಯಲ್ಲಿ ಜರುಗುವ ವಿದ್ಯಾರಂಭಕ್ಕೆ ವಿಶೇಷ ಮಹತ್ವ. ರಾಜ್ಯ ಸರ್ಕಾರದ ಧಾರ್ಮಿಕ ದತ್ತಿ ಇಲಾಖೆಯಡಿ ಕಾರ್ಯನಿರ್ವಹಿಸುವ ಕೊಲ್ಲೂರು ಮೂಕಾಂಬಿಕಾ ದೇವಾಲಯ ಸಹ್ಯಾದ್ರಿ ಶ್ರೇಣಿಯ ತಪ್ಪಲಿನಲ್ಲಿದೆ. ನಿಸರ್ಗ ರಮಣೀಯ ಪರಿಸರವನ್ನ ಹೊಂದಿದೆ. ಶಕ್ತಿ ದೇವತೆಯ ಆರಾಧನೆ ಇರುವ ದೇವಾಲಯದಲ್ಲಿ ದೇವಿಯನ್ನ ಲಿಂಗ ರೂಪದಲ್ಲಿ ಆರಾಧಿಸಲಾಗುತ್ತದೆ. ಭಕ್ತರ ಅನುಕೂಲತೆಗಾಗಿ ಪ್ರಸಾದ ಭೋಜನ ವ್ಯವಸ್ಥೆ ಕೂಡ ಇದೆ. ಕೊಲ್ಲೂರಿಗೆ ಅನತಿ ದೂರದಲ್ಲಿರುವ ಮಂದರ್ತಿ ಕೂಡ ನವರಾತ್ರಿ ಸಂದರ್ಭದಲ್ಲಿ ಭಕ್ತರು ಭೇಟಿ ನೀಡಿ ಪೂಜೆ ಸಲ್ಲಿಸುವ ಕ್ಷೇತ್ರಗಳಲ್ಲಿ ಸೇರಿದೆ. ಸೋಣ ಬಂದ್ರೆ ಮಂದರ್ತಿ ರಂಗೇರುತ್ತದೆ ಎಂಬುದು ಜನಪದದಲ್ಲಿ ಚಾಲ್ತಿಯಲ್ಲಿರುವ ಮಾತು. ಸೋಣ ತಿಂಗಳ ಶುಕ್ರವಾರದ ತೀರ್ಥ ಜನಮಾನಸದಲ್ಲಿ ವಿಶೇಷ ಮಹತ್ವವನ್ನ ಪಡೆದಿದೆ. ಮಂದರ್ತಿಯ ಸುತ್ತಮುತ್ತ ಶಿಲಾಯುಗದ ಅವಶೇಷಗಳು ಪತ್ತೆಯಾಗಿವೆ. ಸರ್ಕಾರಿ ದಾಖಲೆಗಳ ಪ್ರಕಾರ ಮಂದರ್ತಿಯ ದೇವತೆ ಶ್ರೀ ದುರ್ಗಾ ಪರಮೇಶ್ವರಿ. ನವದುರ್ಗೆಯರ ರೂಪದಲ್ಲಿ ಇಲ್ಲಿ ದೇವಿಯನ್ನ ಪೂಜಿಸಲಾಗುತ್ತದೆ. ಜನಪದರು ವನದುರ್ಗೆ ಎಂಬುದಾಗಿಯೂ ಕರೆಯುತ್ತಾರೆ. ಹೆಚ್ಚು ಕಮ್ಮಿ ಆರು ದಶಕಗಳ ಹಿಂದೆ ಮಂದರ್ತಿ ಮುಳಿ ಹುಲ್ಲಿನ ಮಾಡು ಹೊಂದಿದ ದೇವಾಲಯವಾಗಿತ್ತು. ಕಾಲಾನುಕ್ರಮದಲ್ಲಿ ಜೀರ್ಣೋದ್ಧಾರಗೊಂಡಿದೆ. ಕೋಟ ಅಮೃತೇಶ್ವರಿ ದೇವಾಲಯ ನವರಾತ್ರಿಯಲ್ಲಿ ಭಕ್ತರು ಭೇಟಿ ನೀಡಿ ಪೂಜೆ ಸಲ್ಲಿಸುವ ಇನ್ನೊಂದು ಪ್ರಮುಖ ಕ್ಷೇತ್ರ. ಇಲ್ಲಿಯ ದೇವರಿಗೆ ಹಲವು ಮಕ್ಕಳ ತಾಯಿ ಎಂಬ ಹೆಸರು ಇದೆ. ಉಡುಪಿಗೆ ಸಮೀಪದ ಕಾಪು ಮಾರಿಯಮ್ಮ ದೇವಾಲಯ ರಾಷ್ಟ್ರೀಯ ಹೆದ್ದಾರಿಯ ಸನಿಹದಲ್ಲೇ ಇದ್ದು ಭಕ್ತರು ತೀರ್ಥಯಾತ್ರೆ ಕೈಗೊಳ್ಳುವ ಕ್ಷೇತ್ರಗಳಲ್ಲಿ ಸೇರಿದೆ. ಇತ್ತೀಚೆಗೆ ಈ ದೇವಾಲಯ ಜೀರ್ಣೋದ್ಧಾರಗೊಂಡು ನಾಡಿನಾದ್ಯಂತ ಪ್ರಖ್ಯಾತಿ ಪಡೆದಿದೆ. ಇಲ್ಲಿ ಮಾರಿಯಮ್ಮ ದೇವಿ ಗದ್ದುಗೆಯಲ್ಲಿ ವಿರಾಜಮಾನರಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಗೆ ಸನಿಹದಲ್ಲಿಯೇ ಇರುವ ಉಡುಪಿ ಜಿಲ್ಲೆಯ ಇನ್ನೊಂದು ಶಕ್ತಿ ಆರಾಧನೆಯ ಕ್ಷೇತ್ರವೇ ಉಚ್ಚಿಲ ಮಹಾಲಕ್ಷ್ಮಿ ದೇವಾಲಯ. ಕರ್ನಾಟಕದ ಕೊಲ್ಲಾಪುರ ಎಂಬ ಅಭಿದಾನವೂ ಇದಕ್ಕಿದೆ. ಇಲ್ಲಿಯ ನವರಾತ್ರಿ ಇತ್ತೀಚಿನ ವರ್ಷಗಳಲ್ಲಿ ಭಾರಿ ಜನಸ್ತೋಮವನ್ನ ಆಕರ್ಷಿಸುತ್ತಿರುವ ಉತ್ಸವ. ಸ್ವಾತಂತ್ರ್ಯೋತ್ತರ ತಲೆಮಾರಿನ ಪ್ರತಿನಿಧಿಯಾಗಿರುವ ಉಡುಪಿಯ ಜಿ ಶಂಕರ್ ಪರಿಕಲ್ಪನೆಯಲ್ಲಿ ಜೆನ್ ಝಿ ಮುಂಚೂಣಿಯಲ್ಲಿ ನಿಂತು ರೂಪಿಸಿರುವ ಉಚ್ಚಿಲ ದಸರಾ ಜೆನ್ ಆಲ್ಫಾ ಸೇರಿದಂತೆ ಜನಸಾಗರವನ್ನ ಆಕರ್ಷಿಸುತ್ತಿರುವ ನವರೂಪದ ನವರಾತ್ರಿ ಉತ್ಸವ. ಮಂಗಳೂರಿನ ಕುದ್ರೋಳಿ ದಸರಾದಂತೆ ಇದು ಸಂಪ್ರದಾಯ ಪರಂಪರೆ ಜೊತೆಗೆ ಆಧುನಿಕತೆಯನ್ನ ಮೈಗೂಡಿಸಿಕೊಂಡಿದೆ. ಯಥೇಚ್ಛ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಲಾವಿದರಿಗೆ ವೇದಿಕೆಯನ್ನ ಒದಗಿಸುತ್ತಿವೆ. ಗ್ರಾಮೀಣ ಜನಜೀವನದ ಪರಿಕಲ್ಪನೆ ನವತಲೆಮಾರಿಗೆ ಇರಬೇಕು ಎಂಬ ಉದ್ದೇಶದಿಂದ ಗ್ರಾಮೀಣ ಕಸಬುಗಳ ಪ್ರದರ್ಶನವನ್ನ ಈ ಸಂದರ್ಭ ಅಳವಡಿಸುತ್ತಾರೆ. ಆ ಮೂಲಕ ಜನಜೀವನ ಇಂದು ಹೇಗೆ ಸುಲಭಗೊಂಡಿದೆ, ಗ್ರಾಮೀಣ ಬದುಕು ಹಿಂದೆ ಹೇಗಿತ್ತು ಎಂಬುದರ ಕಲ್ಪನೆಯನ್ನ ಕೊಡುವ ಪ್ರಯತ್ನವನ್ನ ಜಿ ಶಂಕರ್ ನೇತೃತ್ವದಲ್ಲಿ ಇಲ್ಲಿ ಮಾಡಲಾಗುತ್ತದೆ. ಉಚ್ಚಿಲ ದಸರಾದ ವಿಶೇಷತೆ ಎಂದ್ರೆ ಉತ್ತರ ಭಾರತದಲ್ಲಿ ನಡೆಯುವ ಗಂಗಾರತಿಯನ್ನ ಸಮುದ್ರ ಆರತಿಯಾಗಿ ಅಳವಡಿಸಿಕೊಳ್ಳಲಾಗಿದೆ. ಏಕ್ ಭಾರತ್ ಶ್ರೇಷ್ಠ ಭಾರತ್ ಎಂಬ ಮಂತ್ರ ಇಲ್ಲಿ ಅನುಷ್ಠಾನವಾಗಿದೆ. ನವರಾತ್ರಿಯಲ್ಲಿ ಆರಾಧನೆಗೊಂಡ ದೇವಿ ವಿಗ್ರಹಗಳನ್ನ ಮೆರವಣಿಗೆಯಲ್ಲಿ ಕೊಂಡೊಯ್ದು ಸಮುದ್ರದಲ್ಲಿ ವಿಸರ್ಜಿಸಲಾಗುತ್ತದೆ. ಆ ಸಂದರ್ಭದಲ್ಲಿ ಸಮುದ್ರದ ಆರತಿ ನಡೆಯುತ್ತದೆ. ಗಂಗಾರತಿಯ ವೈಭವ ನೋಡಲು ಉಚ್ಚಿಲ ಸಮುದ್ರ ಕಿನಾರೆಯಲ್ಲಿ ಜನಸಾಗರವೇ ಸೇರುತ್ತದೆ. ದೀಪಾಲಂಕಾರದಲ್ಲಿ ಮಂಗಳೂರು ದಸರಾವನ್ನ ಸರಿಗಟ್ಟುವ ದಸರಾ ಎಂದ್ರೆ ಅದು ಉಚ್ಚಿಲದ ದಸರಾ. ವ್ಯವಸ್ಥೆಯೂ ಅಚ್ಚುಕಟ್ಟು. ಮಂಗಳೂರು ದಸರಾ ವೈಭವ ನೋಡಲು ಬರುವವರು ಉಚ್ಚಿಲದ ದೀಪಾಲಂಕಾರ ನೋಡುವುದಕ್ಕೂ ಉತ್ಸಾಹದಿಂದ ಹೋಗುತ್ತಾರೆ. ಕಮಲಶಿಲೆ ಬ್ರಾಹ್ಮಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯ, ಅಂಬಲ್ಪಾಡಿಯ ಮಹಾಕಾಳಿ ದೇವಾಲಯ, ಕುಂಜಾರುಗಿರಿ ಶ್ರೀ ದುರ್ಗಾದೇವಿ ದೇವಸ್ಥಾನಗಳಲ್ಲೂ ನವರಾತ್ರಿ ವಿಜೃಂಭಣೆಯಿಂದ ನಡೆಯುತ್ತದೆ. ಉಡುಪಿ ಜಿಲ್ಲೆಯ ಎಲ್ಲಾ ಶಕ್ತಿ ದೇವತೆಗಳ ದೇವಾಲಯಗಳಲ್ಲಿ ಭಕ್ತರ ಸಂಖ್ಯೆ ಹೆಚ್ಚುತ್ತದೆ.